ಲಯಾಧಿಪತಿಯಾದ ನಾನಾಗಲೇ
ಏನು?
ಪುರದೊಳಗಿಗಲು ಬಹು ಮಂದಿ ಮಾನಿಗನು.
ಹರಿಯೇ, ಧಾರ್ಮಿಕ ಭಾವನೆ ಎಲ್ಲರಲ್ಲೂ ಜಾಗೃತವಾಗಿರಬೇಕು.
ಪರಶಿವನೇ, ನಿಜ.
ಯಾರ್ಯಾರು ಯಾವ ಯಾವ ಧಾರ್ಮಿಕತೆಯನ್ನು ತಮ್ಮಲ್ಲಿ ಉಳಿಸಿಕೊಂಡಿದ್ದಾರೋ ಅದಕ್ಕೆ ಪೂರಕವಾಗಿ ವರ್ತಿಸಬೇಕು.
ನಾವು ಆಡಿದ್ದದನ್ನೇ ಅಲ್ವೇ? ಸ್ವಧರ್ಮವನ್ನು ಪೂಜಿಸು, ಪರಧರ್ಮವನ್ನು ಗೌರವಿಸು.
ಒಂದು ಪರಿಸರಕ್ಕಿರುವಂತಹ ಧಾರ್ಮಿಕ ಭಾವ ಮತ್ತೊಂದು ಪರಿಸರಕ್ಕೆ ಇರಬೇಕೆಂದೇನೂ ಇಲ್ಲ.
ಇಲ್ಲ.
ಅವರು ಆ ಪರಿಸರದಲ್ಲಿ ಆಳ್ವಿಕೆ ಮಾಡುತ್ತಾ ಇರುವ ಒಬ್ಬ ಶಾಸನವನ್ನು ವಿಧಿಸುವವನ ಯಾವ ವಿಚಾರಗಳುಂಟು ಅದಕ್ಕೆ ತಲೆಬಾಗಿ ನಡೆಯಲೇಬೇಕು. ಆ ಅರಸನಿಗಿರುವಂತಹ ಧಾರ್ಮಿಕ ಭಾವ ಯಾವುದುಂಟು ಅದಕ್ಕೆ ಪೂರಕವಾಗಿ ಪ್ರಜಾಜನರು ವರ್ತಿಸಲೇಬೇಕು.
ಓಹೋ.
ಆಕ್ಷೇಪಿಸಬಹುದಿತ್ತು ಯಾವಾಗ?
ಯಾವಾಗ?
ಆರಂಭದಲ್ಲಿ ಆಕ್ಷೇಪಿಸಬಹುದಿತ್ತು. ಇಷ್ಟೆಲ್ಲ ನಡೆದ ಬಳಿಕ ಸೂರ್ಯನೇ ತಪ್ಪಿತಸ್ಥನಾದ, ನನ್ನ ಆರಾಧಕನಾಗಿರುವಂತಹ ವೃಷಧ್ವಜನನ್ನು ಶಪಿಸಿಬಿಟ್ಟ. ಶಪಿಸುವುದರ ಮೊದಲಾದರೆ ನನ್ನಲ್ಲಿ ವಿನಮ್ರನಾಗಿ ವಿನಂತಿಸುತ್ತಾ ಇದ್ದರೆ ನಿನಗೂ ಒಂದು ಸೂಚನೆಯನ್ನು ಕೊಟ್ಟು ಇವೆಲ್ಲವನ್ನು ಸಮಸ್ಥಿತಿಗೆ ನಾ ತರುತ್ತಾ ಇದ್ದೆ.
ಓಹೋ. ಸರಿ.
ನಾ ಲಯಾಧಿಪತಿ.
ನಿಜ.
ಲಯ ಎನ್ನುವುದರ ಅರ್ಥ ಕೇವಲ ನಾಶವೇ ಅಲ್ಲ, ಸಮಸ್ಥಿತಿಗೆ ತರುವುದು. ಆ ನಿಟ್ಟಿನಲ್ಲಿ ನಾ ಯೋಚಿಸಬಹುದಿತ್ತು. ಪ್ರಜಾಜನರೆಲ್ಲರಿಗೂ ಕೂಡ ಆಳ್ವಿಕೆ ನಡೆಸುವಂತಹ ಅರಸನೇ ದೇವ. ತನ್ನ ಅರಸನ ವಚನಾದಿಗಳನ್ನಿಟ್ಟು ಕಾಪಾಡುವಂತಹ ಅರಸ ದೇವತಾ ಸಮಾನನಿದ್ದಾನೆ.
ಸರಿ.
ಹಾಗಾಗಿ ಅರಸನೇ ದೇವನಾಗಿ ಇಂತಹ ಒಂದು ಶಾಸನವನ್ನು ವಿಧಿಸಿದ್ದಾನೆ ಎಂದಾದ ಬಳಿಕ ಅದನ್ನು ಪರಿಪಾಲಿಸಬೇಕಾದದ್ದು ಪ್ರಜಾಜನರಿಗಿರುವಂತಹ ಕರ್ತವ್ಯ. ಅವನ ಆಶ್ರಯದಲ್ಲಿ ನಾನಿದ್ದೇನೆ ಎನ್ನುವಂತಹ ವಿಚಾರ ನಿನಗೂ ಗೊತ್ತು, ಸೂರ್ಯನಿಗೂ ಗೊತ್ತು.
ಸರಿ.
ಹಾಗಾಗಿ ಮೊದಲಾಗಿ ಈ ವಿಚಾರ ನನ್ನಲ್ಲಿ ಪ್ರಸ್ತಾಪಿಸುತ್ತಾ ಇದ್ದರೆ ಎಲ್ಲವೂ ತಿಳಿಯಾಗುತ್ತಾ ಇತ್ತು. ಈ ಕಾಲದಲ್ಲಿ ಅವ ಶಪಿಸಿ ಆಗಿದೆ. ಸೂರ್ಯನನ್ನು ಶಿಕ್ಷಿಸುವುದೇ ನನಗೆ ಗುಣ, ನನಗೆ ಧರ್ಮ. ಹಾಗಾಗಿ ಅವನನ್ನು ವಿರೋಧಿಸುವುದಕ್ಕೆ ಬಂದವನಿದ್ದೇನೆ.
ಇದು ಏತರ ನ್ಯಾಯ? ಪರಮೇಶ್ವರ, ಜನಪತಿ ಯಾವುದಕ್ಕೆ ಪತಿ ಅಂತ ಉಂಟು? ಎಲ್ಲಕ್ಕೂ ಪತಿ ಅಲ್ಲ. ಜನಪದದ ಏಳಿಗೆಗೆ ಪತಿತ್ವವನ್ನು ಪರಿಗ್ರಹಿಸ್ತಾನೆ. ಈಗ ನೀನೇ ಯೋಚನೆ ಮಾಡು. ಜನಪದದ ಅಂತರಂಗವನ್ನು ಅರ್ಥ ಮಾಡಿಕೊಂಡು ಆಳ್ವಿಕೆ ನಡೆಸಬೇಕಾದದ್ದು ಅವನಿ ಪಾಲಕನಾದವನ ಆದ್ಯ ಕರ್ತವ್ಯ. ಆದರೆ ನೀ ಹೇಳ್ತಿ ಸೂರ್ಯ ಮಾಡಿದ್ದು ತಪ್ಪು ಅಂತ. ನೀನೇ ಯೋಚನೆ ಮಾಡು. ಒಬ್ಬಾತ ಪಟ್ಟವೇರುವ ಕಾಲದಲ್ಲಿ ಏನು ಹೇಳ್ತೇವೆ? ಮೂರು ಮೂರ್ತಿಗಳ ಸಾನ್ನಿಧ್ಯವನ್ನು ಯಾವಾಗ ತತ್ವದಲ್ಲಿ ಒಬ್ಬ ಅರಸನಾದವನನ್ನು ನಾವು ಕರೆಯುವುದು ಹೇಗೆ? ನವಿಷ್ಣು ಪೃಥ್ವೀಪತೆ, ವಿಷ್ಣುವಿನ ಅಂಶವನಲ್ಲಿ ಮೈಗೂಡಿಕೊಂಡಿರಬೇಕು ಎನ್ನುವುದರಿಂದ ಒಬ್ಬನೇ ವಿಷ್ಣು ಅಂತ ಅರ್ಥ ಅಲ್ಲ. ಪೃಥ್ವೀಶ ಅನ್ನುವುದರ ಅರ್ಥ ಬ್ರಹ್ಮ ವಿಷ್ಣು ಮಹೇಶ್ವರರ ತತ್ವ ಅವನಲ್ಲಿ ಮೈಗೂಡಿಕೊಂಡಿರಬೇಕು. 33 ಕೋಟಿ ದೇವತೆಗಳನ್ನು ಸಂಸ್ತುತಿಸಿ ಅವನಿಗೆ ಮೂರ್ತಾಭಿಷೇಚನವನ್ನು ಮಾಡುತ್ತಾರೆ. ಅಂದ್ರೆ 33 ಕೋಟಿ ದೇವತೆಗಳ ಅಂಶವು ಅವನಲ್ಲಿ ಲೀನವಾಗಬೇಕು ಅಂತ ಅರ್ಥ. ಹಾಗಿದ್ರೆ ಅಭಿಷೇಚನಗೊಳ್ಳುವ ಕಾಲದಲ್ಲಿ ಅದನ್ನು ಸ್ವೀಕರಿಸುವುದು, ತಾನು ಅಧಿಕಾರಕ್ಕೆ ಏರಿದ ನಂತರ ತಾನು ಶಕ್ತಿಯೇ ದೊಡ್ಡದು ಅಂತ ಹೇಳುವುದು. ಹೇಳಲಪ್ಪ, ಅದು ಅವನ ವೈಯಕ್ತಿಕ. ಸಾರ್ವತ್ರಿಕ ಬೇರೆ ಶಿವನೇ, ವೈಯಕ್ತಿಕ ಬೇರೆ. ಸಾರ್ವತ್ರಿಕ ನೆಲೆಯಿಂದ ನೋಡಿದೆವು ಅಂತಾದರೆ ಇದು ಏನಾಗುತ್ತದೆ ಗೊತ್ತಾ?
ಏನಾಗುತ್ತದೆ?
ಇದು ಒಂದು ಪಕ್ಷವನ್ನು ಹಿಡಿದು, ಒಂದು ಧರ್ಮವನ್ನು ಹಿಡಿದು ಮಾಡುವ ಓಲೈಕೆಯ ರಾಜಧರ್ಮ ಆಗುತ್ತದೆ. ಈ ಓಲೈಕೆ ಮಾಡುವುದಕ್ಕೆ ಹೋದರೆ ಬಹಳ ದೊಡ್ಡ ಸಮಸ್ಯೆ ಆಗುತ್ತದೆ. ಆದ್ದರಿಂದ ನಿನ್ನ ಓಲೈಕೆಯ ಆ ರಾಜನ ತತ್ವ ಅದನ್ನು ಸೂರ್ಯ ಖಂಡಿಸಿದ್ದಾನೆ. ಕಾರಣ, ಲೋಕಕ್ಕೆ ಬೆಳಕನ್ನು ಕೊಡುವವ, ಅಜ್ಞಾನವನ್ನು ಕಳೆಯುವುದಕ್ಕಿರುವವ. ನೀನಾದರೂ ಜ್ಞಾನೇಶ್ವರ, ಜ್ಞಾನಾದಿಚೇತು ಮಹೇಶ್ವರ ಅಲ್ವೇ? ಮೋಕ್ಷಾದಿಚೇತು ಜನಾರ್ದನ.
ಅದನ್ನು ನೀ ಅರ್ಥ ಮಾಡಿಕೊಂಡವನಾಗಿ ಯೋಚಿಸು. ಜನಪದ ಒಪ್ಪುವ ಸ್ಥಿತಿಯಲ್ಲಿ ಜಗಪತಿಯಾದವನು ವ್ಯವಹರಿಸುವ ಬದಲು ನನ್ನದ್ದೇ ಸಿದ್ಧಾಂತ ಅಂತ ಹೊರಟ್ರೆ ಅದು ಸರ್ವಾಧಿಕಾರಿ ಧೋರಣೆ ಆಗುತ್ತದೆ. ಸರ್ವಾಧಿಕಾರಿ ಧೋರಣೆ ತಪ್ಪು. ಸರ್ವಾಧಿಕಾರಿಯ ಸರ್ವತತ್ವಗಳು ಸರ್ವ ಜನರ ಮನವರಿತು ವ್ಯವಹರಿಸುವುದು ಸರಿ. ಆದ್ದರಿಂದಲೇ ಇಲ್ಲಿ ಭೂಪತಿಯಲ್ಲಿ ತಪ್ಪಿರುವುದರಿಂದ ಸೂರ್ಯ ಮಾಡಿದ ಕೃತಿ ಸರಿ ಅಂತ ನನ್ನ ಅನಿಸಿಕೆ. ಹಾಗಾಗಿ ಸೂರ್ಯನನ್ನು ಯಾವ ಕಾರಣಕ್ಕೂ ಬಿಟ್ಟು ಕೊಡುವುದಕ್ಕಾಗುವುದಿಲ್ಲ. ಲೋಕಾಧ್ಯಕ್ಷ ಶಿವನಾಗಿ ಅವನನ್ನು ತಿದ್ದುವ ಮನ ಮಾಡುವ ಬದಲು ನಮ್ಮನ್ನು ಪ್ರಶ್ನಿಸುವುದು ಏತರ ನ್ಯಾಯ?
ಪಾಲನಾಕರ್ತನೇ.